Back to my YouTube channel. ಇವತ್ತಿನ ಎರಡನೇ ಲಾಗ್ ಆಯಿತಾ. ಎಂತ ಗೊತ್ತುಂಟಾ, ನಾನು ಆವಾಗ ಹೇಳಿದೆಲ್ಲ ನನಗೆ ಅರಿಶಿನ ಎಲೆದು ಹಿಟ್ಟು ಅಂದರೆ ತುಂಬ ಇಷ್ಟ ಅಂತ. ಹಾಗೆ ಇಲ್ಲಿ ಇದು ಎಂತ ಅದು ಹಿಟ್ಟು ಮಾಡಲಿಕ್ಕೆ ಅದು ಖಾರ ಇರಲಿಲ್ಲ ಆಯಿತಾ. ಸೊ ನನಗೆ ಇನ್ನು ಮನೆಗೆ ಹೋಗಲಿಕ್ಕೆ ಇನ್ನೂ ಮೂರ್ನಾಲ್ಕು ದಿನ ಇದೆ ಅಲ್ಲ, ಇವತ್ತು ತಿಂದರೆ ಚಂದ ಅಲ್ಲ. ನಾನು ಇದು ರೀಲ್ಸ್ ಎಲ್ಲ ನೋಡಿದೆ, ತುಂಬ ಜನ ಹಾಕಿದ್ರು ಇವತ್ತು ಅರಿಶಿನ ಎಲೆದು ಹಿಟ್ಟು ಮಾಡಿದ್ದು. ಹಾಗೆ ನಾನು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಬೆಲ್ಲ ಮತ್ತು ತೆಂಗಿನಕಾಯಿ ಎಲ್ಲ ಉಂಟು, ಎಲೆ ಸಹ ಇಲ್ಲಿ ಹತ್ತಿರ ಉಂಟು, ಖರ ಮಾತ್ರ ಇಲ್ಲ. ಅದಕ್ಕೊಂದು ಅಂತ ಅಂತ ಹೇಳಿದರೆ ಒಂದು ಐಡಿಯಾ ಮಾಡಿದ್ದೇನೆ, ಕುಕ್ಕರಲ್ಲಿ ಇದು ಮಾಡುವ ಅಂತ. ಕುಕ್ಕರಲ್ಲಿ ಹೇಗೆ ಮಾಡೋದಂತ ನಾನು ಮತ್ತೆ ತೋರಿಸ್ತೇನೆ ಆಯಿತಾ. ಅದಕ್ಕೆ ಗ್ಲಾಸ್ ಎಲ್ಲ ಇಟ್ಟು ಸ್ವಲ್ಪ ನೀರು ಹಾಕಬೇಕಲ್ಲ, ಮತ್ತೆ ಗ್ಲಾಸ್ ಇಟ್ಟು ಸ್ವಲ್ಪ ಎತ್ತರದಲ್ಲಿ ಇಂತಹದ್ರಿಗೆ ಇಟ್ಟು ಮುಚ್ಚಿಡಬೇಕಷ್ಟೇ, ಆ ಥರ ಮಾಡಬೇಕು. ನೋಡುವ ಪಾಸ್ ಆಗ್ತದೆ ಅಂತ. ಇವಾಗ ನಾನು ಅರಿಶಿನದ್ದು ಎಲೆ ತರಲಿಕ್ಕೆ ಹೋಗ್ತೇನೆ. ತಂದು ಇಲ್ಲಿ ಅಲ್ಲಿ ಹಿಂದೆ ಉಂಟು, ಮತ್ತು ಇಲ್ಲದಿದ್ದರೆ ಅಲ್ಲಿ ಅಂಕಲ್ ಮನೆಗೆ ಹೋಗ್ಬೇಕಷ್ಟೇ. ಅಲ್ಲಿ ಅಂಕಲ್ ಹತ್ರ ಕೇಳಿದರೆ ಅವರು ಕೊಡ್ಬೋದು. ಹಾಗೆ ಫಸ್ಟಿಗೆ ನಾನು ಅದನ್ನು ಹೋಗಿ ತರ್ತೇನೆ, ತಂದು ರೆಡಿ ಮಾಡ್ತೇನೆ. ಮತ್ತು ಅಕ್ಕಿ ಹಾಕಬೇಕಲ್ಲ ನೀರಿಗೆ, ಅಕ್ಕಿ ಹಾಕುವ ಫಸ್ಟಿಗೆ, ಅದಕ್ಕೆ ಊಟ ಹಾಕಬೇಕಲ್ಲ. ಅದು ಕಾರ್ಡಿದ ಅಕ್ಕಿ ಅಲ್ವಾ, ಹಾಗೆ ಅದನ್ನು ಎರಡು ಮೂರು ಸರಿ ತೊಳೆದು ಮತ್ತೆ ನೀರಲ್ಲಿ ಹಾಕಿಡಬೇಕು. ಯಾಕಂದರೆ ತುಂಬ ಇದರಲ್ಲಿ ಅದೊಂಥರ ಮಣ್ಣು ಮಣ್ಣು ಎಲ್ಲ ಇರ್ತದೆ ಆಯಿತಾ. ರೇಷನ್ ಕಾರ್ಡಿದ ಅಕ್ಕಿ ಆ ಥರನೆಲ್ಲ ಸ್ವಲ್ಪ. ಈ ಸರಿದು ಚಂದ ಇತ್ತು ಮಾತ್ರ, ಮೊನ್ನೆಲ್ಲ ಅದು ಮತ್ತೆ ತುಂಬ ದಿನ ಇಟ್ಟರೆ ಸಹ ಒಂಥರ ಆಗ್ತದೆ. ಹಾಗೆ ನಾನು ಒಂದು ಮೂರು ನಾಲ್ಕು ಗ್ಲಾಸ್ ಅಕ್ಕಿ ಹಾಕಿದ್ದೇನೆ. ಯಾಕಂದರೆ ನನಗೆ ಒಬ್ಬರಿಗೆ ಕೊಟ್ಟು ತಿನ್ನೋದಂದರೆ ತುಂಬ ಇಷ್ಟ. ಅದರಲ್ಲಿ ಸಿಗುವಂಥ ತೃಪ್ತಿ ನನಗೆ ಯಾವುದರಲ್ಲಿ ಇಲ್ಲ ಆಯಿತಾ. ಎಂತ ಇದ್ದರೂ ಸಹ ನನಗೆ ಇಲ್ಲಿ ಇಲ್ಲಿ ಹತ್ತಿರದಲ್ಲಿ ಇರುವುದಂತ ಹೇಳಿದರೆ ನಮ್ಮ ಸ್ಟುಡಿಯೋದಲ್ಲಿ ಎಲ್ಲ ಇದ್ದಾರಲ್ಲ, ನನ್ನ ಫ್ಯಾಮಿಲಿ, ಮ್ಯೂಸಿಕ್ ಫ್ಯಾಮಿಲಿ. ಹಾಗೆ ಪಾಪ ಅವರು ಸಹ ಇಲ್ಲಿ ಇರೋದಲ್ಲ, ಅವರಿಗೆ ಮನೆಯಲ್ಲಿ ಆದರೆ ಎಲ್ಲ ಮಾಡಿಕೊಡ್ತಾರೆ, ಇಲ್ಲಿ ಮಾಡಬೇಕಲ್ಲ. ಹಾಗೆ ಅವರು ಸಹ ತಿನ್ನಲಿ ಅಂತೇಳಿ ಅವರಿಗೆ ಹೇಳಿಲ್ಲ, ಮತ್ತೆ ತಗೊಂಡೋಗಿ ಕೊಡಬೇಕು, ತುಂಬ ಖುಷಿ ಆಗ್ತದೆ. ಯಾವುದು ಸಹ ಹಾಗೆ ಒಂದು ಸ್ವಲ್ಪ ಬೇರೆ ಯಾರಿಗೆ ಸಹ ಯಾರಿಗಾದ್ರೂ ನನಗೆ ಕೊಟ್ಟು ತಿನ್ನೋದು ತುಂಬ ಅಂದರೆ ತುಂಬ ತೃಪ್ತಿ. ಅದರಲ್ಲಿ ಅದರಲ್ಲಿ ಇರುವಂಥ ಖುಷಿ ಬೇರೆ ಏನೂ ಇಲ್ಲ.
ಅದು ಒಬ್ಬೊಬ್ಬರಿಗೆ ಇರ್ತದೆ ಆ ಥರ. ನನ್ನ ಅತ್ತೆಗೆ ಆ ಥರ ಎಂತ ಇದ್ದರೂ ಪಾಪ ಕಟ್ಟಿ ಕಳಿಸ್ತಾರೆ ಇಲ್ಲಿ ಮಂಗಳೂರಿಗೆ. ಯಾರು ಬರುವವರಿದ್ದರೆ ಸಹ ಕಟ್ಟು ಕಟ್ಟಿ ಕಳಿಸ್ತಾರೆ. ಇದೊಂದು ಸಂಜೆ ಆಗುವಾಗ ಮಾಡಬೇಕಷ್ಟೇ. ನೋಡುವ, ಚಂದ ಮಾಡುವ. ಇನ್ನು ಎಲೆ ಕೊಯ್ಲಿಕ್ಕೆ ಹೋಗುವ ಗೈಸ್, ಬನ್ನಿ, let's go. ಚೂರಿ ಬೇಕಲ್ಲ, ಚೂರಿ ಇದು ಸಾಕಂತಲ್ಲ. ನೋಡ್ತೇನೆ, ಇಲ್ಲಿ ಹಿಂದಗಡೆ ಉಂಟಂತೆ, ಬಟ್ ನಾನು ನೋಡಲಿಲ್ಲ. ಎಲ್ಲಿಯಾದರೂ ಆದರೆ ಕೊಯ್ತೇನೆ, ಇಲ್ಲಾಂದರೆ ನಾನು ಅಲ್ಲಿ ಅಂಕಲ್ ಮನೆಗೆ ಹೋಗ್ತೇನೆ. ಅಲ್ಲಿ ಆದರೆ ತುಂಬ ಇದೆ. ಅಲ್ಲಿ ಅಂದರೆ ನಾವು ಮೊದಲಿಂದ ಇದ್ವಲ್ಲ, ಆದ ಕಾರಣ ತೊಂದರೆ ಇಲ್ಲ. ಅಲ್ಲಿ ಪರಿಚಯದವರು ಅವರು ಅಂಕಲ್ ಕೊಡ್ತಾರೆ. Let's go. ನನಗೆ ಹಾಗೆ ಗೈಸ್, ಒಂದು ಬೇಕಂತ ಹೇಳಿದರೆ ಬೇಕೇ ಬೇಕು. ಒಂದು ಕತ್ತಿ ಹಿಡ್ಕೊಂಡು ಅರಿಶಿನ ಎಲೆಗೆ ಸುತ್ತಾಡ್ತಾ ಇದ್ದೇನೆ, ಅಲ್ಲಿ ಉಂಟಾ ಇಲ್ಲಿ ಉಂಟಾ ಅಂತ. ಆಚೆ ಸೈಡ್ ಕಂಪೌಂಡಿನ ಆಚೆ ಸೈಡ್ ಇದೆ, ಆದರೆ ಅದು ಆಚೆಯಿಂದಾಗಿ ಹೋಗ್ಬೇಕು. ಮತ್ತು ಅದು ಯಾರ್ದು ಅಂತ ಗೊತ್ತಿಲ್ಲ. ಮತ್ತು ಇಲ್ಲಿ ಇದೆ, ಆದರೆ ಅದನ್ನು ಕೊಯ್ಲಿಕ್ಕೆ ಬಿಡ್ತಾರೆ ಇಲ್ವಾ ಅಂತ ಗೊತ್ತಿಲ್ಲ ಗೈಸ್. ಯಾರ ಹತ್ರ ಕೇಳಬೇಕಾದ್ರೆ ಬಾಗಿಲು ಹಾಕಿದ್ದಾರೆ. ನನಗೊಂದು ಹತ್ತು ಹದಿನೈದು ಎಲೆ ಬೇಕು, ನೋಡುವ ಬ್ಯಾಕ್ ಸೈಡ್ ಇದೆಯಾ ಅಂತ. ಇವತ್ತೆಲ್ಲ ಶಾಪಲ್ಲೆಲ್ಲ ಎಲ್ಲಿಯಾದರೂ ನಾವು ತೆಕ್ಕೊಂಡ್ರೆ ಟ್ವೆಂಟಿ ಟ್ವೆಂಟಿ ಫೈವ್ ಎಲ್ಲ ಇರ್ಬೋದು ಒಂದು ಒಂದು ಎಲೆಗೆ, ಗೊತ್ತಿಲ್ಲ. ಬಟ್ ಇಲ್ಲಿ ಇದೆ, ಆದರೆ ನೋಡಿ ತೋರಿಸ್ತೇನೆ ಎಲ್ಲಿದೆ ಅಂತ. ಅಲ್ಲಿ ಕಾಣ್ತಾ ಉಂಟಲ್ಲ, ಅಲ್ಲಿದೆ. ಅಲ್ಲಿಗೆ ಹೋಗೋದು ಹೇಗೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲೆಲ್ಲ ಈ ಥರ ಇದೆ. ಈ ಬಲ್ಲೆಯಲ್ಲಿ ಹೋಗಿ ಎಂತ ಆವಾಗನೇ ಒಂದು ಹಾವು ಸಿಕ್ಕಿತು ಮಾರ್ರೆ, ನನಗೆ ಭಯ ಆಗ್ತದೆ ಬೇರೆ. ಈ ಕಾಡು ಮಧ್ಯದಲ್ಲೆಲ್ಲ ಹೋಗಬೇಕಲ್ಲ, ಕೈ ಕಾಲಿಗೆ ಎಂತಾದರೂ ಆದರೆ ಅಂತ. ನೋಡಿ ಅಲ್ಲಿ ಇದೆ, ನೋಡುವ. ಅಲ್ಲಿಗೆ ಹುಡುಕಿಕೊಂಡು ಹೋಗ್ತಾ ಇದ್ದೇನೆ. ಇಲ್ಲೆಲ್ಲ ತುಂಬ ದಿಕ್ಕಲ್ಲಿ ಇದೆ. ನಾನು ಆವಾಗ ನೋಡಿದೆ, ಅಲ್ಲಿ ಒಂದು ಅಲ್ಲೇ ಒಬ್ಬರು ಅಂಕಲ್ ಕೊಯ್ತಾ ಇದ್ರು ಆಯಿತಾ. ನಾನು ಆವಾಗ ಹಿಟ್ಟು ಮಾಡುವ ಅಂದಾಜಲ್ಲಿ ಇರಲಿಲ್ಲ. ಈ ಮತ್ತೆ ನನಗೆ ವೀಡಿಯೋ ಎಲ್ಲ ನೋಡುವಾಗ ಆಸೆ ಆಯಿತು ಮಾರ್ರೆ, ಶೇ ಮಾಡ್ಬೋದಿತ್ತು ಅಂತ. ಹಾಗೆ ಅದಕ್ಕೆ ಸರಿಯಾಗಿ ನನ್ನ ಗಂಡನಿಗೆ ಕಾಲ್ ಮಾಡುವಾಗ ಅವರೊಂದು ಐಡಿಯಾ ಕೊಟ್ಟರು, ಇದು ಈ ಥರ ಈ ಥರ ಮಾಡ್ಬೋದಲ್ಲ ಅಂತೆಲ್ಲ. ಹಾಗೆ ಒಂದು ಪ್ರಯೋಗ ಮಾಡ್ತಾ ಇದ್ದೇನೆ, ಒಂದು ಕುಕ್ಕರಲ್ಲಿ ಮಾಡಲಿಕ್ಕೆ ಹೋಗಲಿಕ್ಕೆ. ನೋಡುವ, ಇಲ್ಲೆಲ್ಲ ಬರಲಿಕ್ಕೆ ಸಹ ಭಯ ಆಗುದು ಮೇಲೆ, ಹಾವಿರ್ತದೆ ಅಂತ.
ನೋಡುವ, ಇಲ್ಲೇ ಉಂಟು ನೋಡಿ, ಇಲ್ಲಿ ಸಣ್ಣ ಸಣ್ಣದಿರುವುದು, ಸ್ವಲ್ಪ ಆದರೂ ದೊಡ್ಡ ಬೇಕು ಮಾರ್ರೆ. ನೋಡುವ, ಇಲ್ಲಿ ಯಾವಾಗ ಕೊಯ್ತಾ ಇದ್ರು ಯಾರೋ. ಗೈಸ್, ಒಂದು ಮರದಲ್ಲಿ ಇಟ್ಟೆ ಆಯಿತಾ ಒಂದು ಮೊಬೈಲ್. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಸಿಕ್ಕಿತ್ತು. ಇದೆ ಸಣ್ಣ ಸಣ್ಣದಿದೆ. ಇಲ್ಲಿ ಯಾರು ಕೊಯ್ದುಕೊಂಡೆಲ್ಲ ಹೋಗಿದ್ದಾರೆ ಮಾರ್ರೆ. ನಾನು ಆವಾಗ ಇಲ್ಲಿ ನೋಡುವಾಗ ಸಹ ಯಾರೋ ಇದ್ರು ಇಲ್ಲಿ. ನಂಗೊಂದು ಹದಿನೈದು ಇಪ್ಪತ್ತು ಬೇಕು, ಯಾಕಂದರೆ ತುಂಬ ಸಣ್ಣದಿದು. ನೋಡುವ, ಮನೆಯಲ್ಲಿ ಆದರೆ ಇಷ್ಟೊಂದು ಕಷ್ಟ ಪಡಬೇಕಂತಿಲ್ಲ, ಅಮ್ಮ ಎಲ್ಲ ಮಾಡಿ ಕೊಡ್ತಿದ್ರು ಮಾರ್ರೆ. ಪಾಪ ಆಗ್ತದೆ. ಅಮ್ಮನಿಗೆ ಕಲಿಸಬೇಕು ನಾನು ಇವತ್ತು ಇದು ಹಿಟ್ಟು ಮಾಡೋದು. ಇಷ್ಟು ಸಾಕಾಗ್ಬೋದು. ನಂದು ಡ್ರೆಸ್ ಕಲರ್ ಮತ್ತು ಇಲ್ಲಿ ಇದು ಬ್ಯಾಕ್ಗ್ರೌಂಡ್ ಫುಲ್ ಸೇಮ್ ಇದೆ, ಗ್ರೀನ್ ಗ್ರೀನ್, ಗೊತ್ತೇ ಆಗ್ಲಿಕ್ಕಿಲ್ಲಲ್ಲ. ನೋಡಿ ಇಷ್ಟು ಎಲೆ ಸಿಕ್ಕಿತು. ಇಲ್ಲಿ ಹುಡುಕಿದ್ರೆ ಇನ್ನೂ ಸಿಗ್ತದೆ ಆಯಿತಾ. ಅದು ಆಚೆ ಬಲ್ಲೆ ಎಲೆ ಎಲ್ಲ ತುಂಬ ಉಂಟು ಆಯಿತಾ. ಅಲ್ಲಲ್ಲಿ ಎಡೆ ಎಡೆಯಲ್ಲಿ ಉಂಟು. ಇದು ಹೇಗೆ ಆದದ್ದು ಅಂತ ಗೊತ್ತಿಲ್ಲ ಮಾರ್ರೆ. ನಾನು ನನಗೆ ಡೌಟ್ ಆಗುದು ಒಮ್ಮೊಮ್ಮೆ, ಇದು ಹೌದಲ್ಲ ಅಂತ. ಹೌದು ಮಾರ್ರೆ. ಅಬ್ಬಾ, ತುಂಬ ಖುಷಿ ಆಯ್ತು ನನಗೆ. ಇದೇ ಒಂದು ದೊಡ್ಡ ಟಾಸ್ಕ್ ಇದ್ದದ್ದು, ಎಲೆ ಸಿಗ್ತದಾ ಸಿಗುದಿಲ್ವಾ ಆ ಥರ ಒಂದು ಟಾಸ್ಕ್ ಇತ್ತು. ಬಟ್ ನೋಡಿ ಗೈಸ್, ಇಷ್ಟು ಸಿಕ್ಕಿತ್ತು ನನಗೆ. ಇಷ್ಟು ಸಿಗ್ಬೋದಂತ ಅಂದ್ಕೊಂಡೇ ಇರಲಿಲ್ಲ. ಇನ್ನೂ ಕೂಡ ಇದೆ ತುಂಬ. ಆದರೆ ಇಲ್ಲಿ ಆವಾಗ ನನಗೆ ಹಾವು ಸಿಕ್ಕಿತು ಆಯಿತಾ. ನಾನು ಆಗೊಮ್ಮೆ ಬಂದು ನೋಡುವಾಗ ಇಲ್ಲಿ ಎಂತ ಇರಲಿಲ್ಲ ಅಂತ ಅಂದ್ಕೊಂಡೆ. ಮತ್ತು ಸ್ವಲ್ಪ ಎಡೆ ಎಡೆಯಲ್ಲಿ ನೋಡುವಾಗ ಫುಲ್ಲು ಇದೆ, ಅಲ್ಲಿ ಅಲ್ಲಿ ಉಂಟು, ತೊಂದರೆ ಇಲ್ಲ. ನಾನು ಆಚೆ ಸೈಡ್, ಈ ಕಂಪೌಂಡಿಂದ ಆಚೆ ಸೈಡ್ ನೋಡಿದರೆ ಅಲ್ಲಿ ತುಂಬ ಇದೆ. ಬಟ್ ಅಲ್ಲಿಂದ ಹೋಗಲಿಕ್ಕೆ ಆಗೋದಿಲ್ಲ ಮಾರ್ರೆ, ಫುಲ್ಲು ಒಂಥರ ಕಾಡು ಹಿಡ್ದೋಗಿದೆ, ಹೋಗಲಿಕ್ಕೆ ಅಂತೂ ಭಯ. ಅದು ಸಹ ಇವತ್ತೆಲ್ಲ ಹಾವು ಸಿಕ್ಕಿದ್ರೆ ಎಲ್ಲ ನನಗೆ ನಾಗಪ್ಪ ಎಲ್ಲ ಬ್ಯುಸಿಯಾಗಿರ್ತಾರೆಲ್ಲ, ಅಲ್ಲಿ ಇಲ್ಲಿ ಎಲ್ಲ ಪೂಜೆಗೆ ಅಲ್ಲಿ ಎಲ್ಲ ಹೋಗ್ಲಿಕ್ಕೆ ಇರ್ತದಲ್ಲ, ಎಲ್ಲೆಲ್ಲ ಸಿಗ್ತಾರೆ ನಮಗೆ. ಹಾಗೆ ವರ್ಷ ಸಿಗ್ತೈತೆ ಆಯಿತಾ. ಹಾಗೆ ನಮ್ಮ ಜಾಗದ ಹತ್ರ ಇದು ಹಾಲು ಎರಿಲಿಕ್ಕೆ ಉಂಟು. ನಮ್ಮ ಜಾಗ ಅಂದರೆ ಸ್ವಲ್ಪ ದೂರ, ಅದು ನಮ್ಮ ಜಾಗದಿಂದಾಗಿ ಹೋಗ್ತದೆ ಆಯ್ತಾ ಅಲ್ಲಿ. ಹಾಗೆ ನಾನು ವರ್ಷ ನೋಡ್ತಿದ್ದೆ. ಹಾಗೆ ಅಂತೂ ಇಂತೂ ಎಲೆ ಒಂದು ಸಿಕ್ಕಿತ್ತು, ಸಾಕು ನಮಗೆ. ಚಿಕ್ಕು ಎಷ್ಟುಂಟು ಮಾರ್ರೆ.
ವಾವ್, ಅಲ್ಲೊಂದು ಮರದಲ್ಲಿ ನೋಡಿದ್ದೇನೆ, ತುಂಬ ಇದೆ ಆಯಿತಾ ಚಿಕ್ಕು. ಒಂದು ದಿವಸ ಕಾಯಿ ಸ್ವಲ್ಪ ಕೊಯ್ದುಕೊಂಡು ಬರ್ಬೇಕು. ಅಲ್ಲಿ ಇಲ್ಲಾಂದರೆ ವೇಸ್ಟ್ ಆಗೋದು, ಯಾರು ಆ ಜಾಗದವರು ಯಾರಿಲ್ಲ. ಹಾಗೆ ಎಲೆ ಇಷ್ಟು ಎಲೆ ತಂದೆ, ಒಂದೆಷ್ಟು ಎಲೆ ಉಂಟಂತ ಗೊತ್ತಿಲ್ಲ ನನಗೆ. ಅದನ್ನು ಸ್ವಲ್ಪ ಕ್ಲೀನಾಗಿ ತೊಳಿಬೇಕು, ಹೊರಗಡೆ ಇತ್ತಲ್ಲ ಹಾಗೆ ಚಂದ ತೊಳೆದು ಒಂದೊಂದೇ ರೆಡಿ ಮಾಡುವ ಅಂತ. ನಿನ್ನೆ ನನಗೆ ಲೈವಿಗೆ ಹೋಗ್ಲಿಕ್ಕೆ ಇತ್ತು, ಬಟ್ ಇವತ್ತೇ ಹೋಗ್ಲಿಕ್ಕೆ ಹೋಗ್ಬೇಕಂತೆ. ಮತ್ತು ಅದಕ್ಕೋಸ್ಕರ ಇವತ್ತು ಹೋಗುವ ಅಂತ ಹೇಳಿಕೊಂಡು ಇದನ್ನೊಂದು ಬೇಗ ಬೇಗ ಮಾಡುವ ಅಂತ. ಒಂದು ಕಾಲ್ ಬಂತು ಗೈಸ್, ಹಾಗೆ ಮಾತಾಡ್ತಾ ಇದ್ದೆ. ಮೊಬೈಲ್ ಕಿಟಕಿ ಹತ್ರ ಇಟ್ಟಿದ್ದೇನೆ ಆಯಿತಾ. ಇವತ್ತು ನಾನು ಸ್ಟ್ಯಾಂಡ್ ಯೂಸ್ ಮಾಡಲಿಲ್ಲ, ಮತ್ತೆ ಬೇಕಾಗ್ಬೋದು ಇವಾಗ ನೋಡುವ. ಶೇ ಅರ್ಧೋಯ್ತು ಮಾರ್ರೆ. ನಮ್ಮ ತುಳುನಾಡು ಎಲ್ಲ ರೆಡಿ ಮಾಡಿಟ್ಟು ಇಟ್ಟರೆ ಸ್ವಲ್ಪ ಸುಲಭ ಆಗ್ತದಲ್ಲ ಅಂತ. ನಾಳ್ದು ನಾನು ಮನೆಗೆ ಹೋಗ್ತೇನಲ್ಲ, ಮತ್ತೆ ನಾನು ಲಾಗ್ ನೋಡಿ ಚಂದ ಚಂದದ್ದು ಮಾಡ್ತೇನೆ ನನ್ನ ತಂಗಿ ಜೊತೆ ಎಲ್ಲ. ಅವರೆಲ್ಲ ಬರುವುದಿಲ್ಲ ಮಾರ್ರೆ ಇದಕ್ಕೆ, ಎಂಥ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಎಳೆಯೋದಿಲ್ಲ ತಂಗಿಯಂದಿರೆಲ್ಲ. ಇಲ್ಲಾಂದರೆ ಅವ್ರ ಹತ್ರ ಎಲ್ಲ ಕಾಮಿಡಿ ಎಲ್ಲ ಮಾತಾಡ್ತಾರೆ, ಆದರೆ ಒಂದು ಫೋಟೋಕ್ಕೆ ಸಹ ಬರುವುದಿಲ್ಲ ಗೊತ್ತುಂಟಾ. ನಾನು ಮಾತ್ರ. ನಮ್ಮ ತುಳುನಾಡು ಇವಾಗ ಎಲೆ ಎಲ್ಲ ತೊಳೆದಾಯ್ತು. ನೀರು ನೋಡಿ ತುಂಬ ಉಂಟು. ಎಂಕ್ಲೆ ತುಳುನಾಡು ತುಳುನಾಡು. ಫಸ್ಟ್ ಟೈಮ್ ಕುಕ್ಕರಲ್ಲಿ ಮಾಡ್ತಾ ಇದ್ದೇನೆ ಗೈಸ್, ಗೊತ್ತಿಲ್ಲ ನನಗೆ ಯಾವ ಥರ ಆಗ್ತದೆ ಅಂತ. ನೋಡುವ, ಜಸ್ಟ್ ಟ್ರೈ ಮಾಡುವ ಹೇಗಾಗ್ತದೆ ಅಂತ.
ತುಂಬ ನೀರಾಗಬಾರ್ದು ಮಾತ್ರ. ಇದನ್ನೆಲ್ಲ ಕಲ್ಲಲ್ಲಿ ಕಡಿದ್ರೆ ಈ ಹಿಟ್ಟಿಗೆಲ್ಲ ಒಳ್ಳೆಯದಾಗ್ತದೆ. ಮಿಕ್ಸಿಯಲ್ಲಿ ತುಂಬ ಗಟ್ಟಿ ಸಹ ಕಡಿಲಿಕ್ಕೆ ಆಗುದಿಲ್ಲಲ್ಲ. ನೋಡುವ, ಟ್ರೈ ಮಾಡುವ. ಸ್ವಲ್ಪ ಕಡಿಯುವಾಗ ಉಂಟಲ್ಲ, ಬೆಲ್ಲ ಹಾಕಬೇಕು, ಯಾಕೆಂದರೆ ಇಲ್ಲದಿದ್ದರೆ ಸ್ವೀಟ್ ಇರುವುದಿಲ್ಲಲ್ಲ, ಅದಕ್ಕೋಸ್ಕರ. ಹಿಟ್ಟು ರೆಡಿ ಮಾಡಿ ಆಯಿತು ಗೈಸ್. ಬೆಲ್ಲ ಮಾತ್ರ ಇನ್ನು ತರಬೇಕಷ್ಟೇ, ಸ್ವಲ್ಪ ಇರುದು ಬೆಲ್ಲ. ಹಾಗೆ ತೆಂಗಿನಕಾಯಿ ರೆಡಿ ಮಾಡುವ ಅಂತ. ಇವತ್ತು ನಾನು ರೂಮು ಸಹ ಕ್ಲೀನ್ ಮಾಡಲಿಲ್ಲ ಗೊತ್ತುಂಟ. ಇಲ್ಲದ್ರೆ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿದ ಮೇಲೆ ಇದು ಎಲ್ಲ ಗುಡಿಸಿ ಎಲ್ಲ ಬಿಡ್ತೇನೆ. ಇವತ್ತು ಸ್ಟಿಚಿಂಗ್ ಇತ್ತ, ಹಾಗೆ ರೂಮ್ ಕ್ಲೀನ್ ಮಾಡಲಿಕ್ಕೆ ಸಹ ಆಗಲಿಲ್ಲ. ಮತ್ತು ಪಸ್ ಸಂಜೆ ಗುಡಿಸ್ತೇನೆಲ್ಲ, ಮತ್ತು ಒಬ್ಬಳೇ ಇರುವುದಲ್ಲ ಈಗ, ಅದಕ್ಕೋಸ್ಕರ ಪೆಂಡಿಂಗ್ ಇಟ್ಟಿದ್ದೇನೆ. ಮತ್ತು ಸಂಜೆ ಸಹ ನಾನೇ ಮಾಡಬೇಕಲ್ಲ, ಹಾಗೆ ಮತ್ತೆ ಮಾಡುವ ಅಂತ ಇದ್ದೇನೆ. ಇದು ಫುಲ್ ಬೇಕಾಗ್ಬೋದು ತೆಂಗಿನಕಾಯಿ. ಇದು ಇಲ್ಲಿ ಬೋಲ್ಟ್ ಲೂಸ್ ಆಗೋದು ಮಾರ್ರೆ. ಅದೊಂದು ಟೈಟ್ ಮಾಡಲಿಕ್ಕೆ ಅದು ಸ್ಪ್ಯಾನರ್ ಸಹ ಇಲ್ಲ. ನನ್ನ ಗಾಡಿದು ಎಲ್ಲಿ ಉಂಟಂತಲೇ ಗೊತ್ತಿಲ್ಲ. ಗೈಸ್, ಇವಾಗ ಈ ಕುಕ್ಕರಲ್ಲಿ ಇಡಬೇಕು ನಾನು ಹಿಟ್ಟು. ಹೇಗೆ ಹಿಟ್ಟು ಇಡುವುದಂತ ಗೊತ್ತಿಲ್ಲ. ಇವಾಗ ಇದನ್ನು ಇಟ್ಟರೆ ಇದು ಮುಚ್ಚಳ ಇಡಲಿಕ್ಕೆ ಆಗುದಿಲ್ಲ. ಈಗ ಎಂತ ಮಾಡಬೇಕಂತಲೇ ಗೊತ್ತಾಗೋದಿಲ್ಲ ಗೈಸ್. ಈ ಥರ ನೀರು ಹಾಕಿ ಅದರ ಮೇಲೆ ಖಾರ ಇಟ್ಟು ಮತ್ತು ಅದಕ್ಕೆ ಹೀಗೆ ಇಟ್ಟು ಇಡಬೇಕಷ್ಟೇ ನಾನು, ಬೇರೆ ಆಪ್ಷನ್ ಇಲ್ಲ. ನೋಡುವ ಇದು ಸಕ್ಸಸ್ ಆಗ್ತದ ಅಂತ. ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಮಿಕ್ಸ್ ಮಾಡಬೇಕು ಚಂದ. ಸಣ್ಣ ಸಣ್ಣಕ್ಕೆ ಇದು ಮಾಡಬೇಕು, ಪೆರಿಸಬೇಕು.
ನೋಡಿ ಗೈಸ್, ಈ ಥರ ಮಿಕ್ಸ್ ಮಾಡಬೇಕು. ಬೆಲ್ಲ ದೊಡ್ಡ ದೊಡ್ಡ ಪೀಸ್ ಸಿಗಬಾರ್ದು ಆಯಿತಾ, ಫುಲ್ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೀಗ ನಾನು ಚಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ತುಂಬ ತೋರಿಸ್ತಾ ಇಲ್ಲ, ಒಂದು ಮಾತ್ರ ತೋರಿಸ್ತಾ ಇದ್ದೇನೆ ಆಯಿತಾ. ಈ ಥರ ಎಲೆ ತಗೊಳ್ಳೋದು, ತಕ್ಕೊಂಡು ಈ ಥರ ಫುಲ್ಲ ಹಾಕಬೇಕು. ತುಂಬ ನೀರಾದರೆ ಮಾತ್ರ ಕಷ್ಟ ಆಗ್ತದೆ, ನೀರು ಮಾಡಬಾರ್ದು. ಹೀಗೆ ಹಾಕಿ ನೋಡಿ, ಹೀಗೆ ಹಾಕಿ ನಮ್ಮ ಮನೆಯಲ್ಲಿ ಈ ಥರ ಮಾಡೋದು. ಮತ್ತು ಅದಕ್ಕೆ ಹೀಗೆ ಹಾಕಬೇಕು. ತೆಂಗಿನಕಾಯಿ ಮತ್ತು ಬೆಲ್ಲ ನಾವು ಹಾಕಿರ್ತೇವಲ್ಲ, ಅದನ್ನು ಈ ಥರ ಹಾಕಬೇಕು, ಎಷ್ಟು ಬೇಕಷ್ಟು. ಇದಕ್ಕೆ ಮಾತ್ರ ಇಬ್ಬರು ಬೇಕಾಗ್ತದೆ, ಒಬ್ಬರಿಗೆ ಒಬ್ಬರಿಗೆ ಹಾಕಿಕೊಟ್ಟು ಮತ್ತೊಬ್ಬರು ಮಡಚಬೇಕು. ಈಗ ನಾನು ಕೈ ತೊಳೆದು ಮಡಚ್ತೇನೆ. ನೋಡಿ, ಒಬ್ಬೊಬ್ಬರು ಈ ಥರ ಮಡಿಸ್ತಾರೆ, ಒಬ್ಬೊಬ್ಬರು ಈ ಥರ ಅಡ್ಡ ಮಡಿಸ್ತಾರೆ. ನಾನೀಗ ಈ ಥರ ಮಡಿಸ್ತೇನೆ, ಯಾಕಂದರೆ ಇಲ್ಲದ್ರೆ ಇಡಿ ಇಡಲಿಕ್ಕೆ ಕಷ್ಟ ಆಗ್ಬೋದು. ಹಾಗೆ ಗೊತ್ತಿಲ್ಲ ಎಷ್ಟು ಇಡ್ಲಿಕ್ಕೆ ಆಗ್ತದೆ ಅಂತ. ವಾಪಸ್ ಒಂದು ಎಲೆ. ಮಿಕ್ಸಿಯಲ್ಲಿ ಕಡಿಯುವಾಗ ತುಂಬ ಡ್ರೈ ಮಾಡಿದರೆ ಸಹ ನಮಗೆ ಆಗೋದಿಲ್ಲ ಕಡಿಲಿಕ್ಕೆ, ಕಷ್ಟ ಆಗ್ತದೆ. ನಾನು ತುಂಬ ಕಷ್ಟಪಟ್ಟೆ ಮಾತ್ರ. ಗೈಸ್, ಈ ಥರ ಇಟ್ಟಿದ್ದೇವೆ, ನೋಡುವ ಯಾವ ಥರ ಆಗ್ತದೆ ಅಂತ. ಹಿಟ್ಟು ಈ ಥರ ಮಾಡಿದ್ದೀವಿ, ಒಂದು ಐಡಿಯಾ ಮಾಡಿ ನಾನು ಮತ್ತು ಅತ್ತಿಗೆ. ಹಾಗೆ ನೋಡುವ. ಗೈಸ್, ನಾನಿವಾಗ ಲೈವ್ಗೆ ಹೊರಟಿದ್ದೇನೆ. ಆವಾಗದ್ದು ನಾನು ಮಧ್ಯಾಹ್ನ ಮಾಡ್ತಿದ್ದೆ ಕೆಲಸ, ಇದು ಇವಾಗ ಸಹ ಆಗ್ತಾನೆ ಉಂಟು. ಎರಡು ಮೂರು ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಕುಕ್ಕರಲ್ಲಿ ಇಟ್ಟಿದ್ದೆ, ಕುಕ್ಕರಲ್ಲಿ ಇಟ್ಟದ್ದು ಸರಿಯಾಗಲಿಲ್ಲ. ನಂತರ ಲಾಸ್ಟಿಗೆ ಅರವಿಂದಣ್ಣನ ಮನೆಯಿಂದ ತಂದು ಇವಾಗ ಇಟ್ಟಿದ್ದೇನೆ. ಈಗ ಲೈವಿಗೆ ಬರೀ ಏಳು ಗಂಟೆಗೆ ಹೋಗಬೇಕು, ಸ್ವಲ್ಪ ಪ್ರಾಕ್ಟೀಸ್ ಇದೆ, ಹಾಗೆ ಇದು ಸ್ವಲ್ಪ ಅವರಿಗೆ ತಗೊಂಡು ಹೋಗಬೇಕು. ಹಾಗೆ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಓಕೆ ಗೈಸ್, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ, ಹಾಗೆ ಈ ವ್ಲಾಗನ್ನು ಇವತ್ತಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಎಲ್ಲರಿಗೂ thank you so much, bye bye.